ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಹರಿ ಓಂ. ಇವತ್ತು ಒಂದು ಸಿಂಪಲ್ ಆಗಿರೋ ಸಾಂಬಾರು ಹೇಳ್ಕೊಡೋಣ ಅಂತ ಎಲ್ರಿಗೂ. ಎಷ್ಟು ಚೆನ್ನಾಗಿ, ಎಷ್ಟು ಸಿಂಪಲ್ ಅಂದರೆ ಎಲ್ಲರೂ ಈ ಸಾಂಬಾರು ನೋಡಿಬಿಟ್ಟು ಅಬ್ಬಾ ಮೇಡಮ್ ಎಷ್ಟು ಸುಲಭವಾಗಿ ಹೇಳ್ಕೊಟ್ರಿ ಅಂತ ಹೇಳ್ತೀರ. ಅಷ್ಟು ಸುಲಭ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಆ ಥರ ಸಾಂಬಾರು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನೆಲ್ಲ ಸುಮ್ಮನೆ ಅರ್ಧ ಅರ್ಧ ಹೋಳು ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಹುಳ ಗಿಳ ಇರುತ್ತಲ್ಲ ಅಂತ. ನೋಡಿ, ಗುಂಡು ಬದನೆಕಾಯಿ ಆಯಿತಾ. ಒಂದು ನಾನು ನನಗಿವತ್ತು ಒಂದು ಇಬ್ರಿಗೆ ಮಾಡ್ತಾಯಿರೋದು ನಾವು ಅಷ್ಟೇ, ಒಂದು ಮೂರು ನಾಲ್ಕು ಜನಕ್ಕೆ ಆಗುತ್ತೆ ಸಾಂಬಾರು ಮಾಡೋದು. ಒಂದು ಕಾಲು ಕೆ ಜಿ ಬದನೆಕಾಯಿ ತೊಗೊಂಡಿದ್ದೀನಿ, ಗುಂಡು ಬದನೆಕಾಯಿ. ಆಮೇಲೆ ಟೊಮೊಟೊ ಸ್ವಲ್ಪ ಒಂದೆರಡು ಟೊಮೊಟೊ ಜಾಸ್ತಿ ತೊಗೋಬೇಕು. ಇದು ನಾನು ಒಂದು ನಾಲ್ಕು ಐದು ಟೊಮೊಟೊ ತೊಗೊಂಡಿದ್ದೀನಿ, ಓಕೆನಾ. ಹುಳಿ ಟೊಮೊಟೊ. ಆಲೂಗಡ್ಡೆ ಒಂದು ದೊಡ್ಡ ಆಲೂಗಡ್ಡೆ ತೊಗೊಂಡಿದ್ದೀನಿ ಒಂದು, ಓಕೆನಾ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣ್ಸಿನ್ಕಾಯಿ. ನಾನು ಒಂದು ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ ಸುಮ್ಮನೆ ಅರ್ಧ ಅರ್ಧ ಹೋಳು ಮಾಡ್ಕೊಂಡಿದ್ದೀನಿ. ಇದು ಎಳೆದು ಕೊತ್ ಕರ್ಬೇವಿನ ಸೊಪ್ಪಿತ್ತು, ಕರ್ಬೇವಿನ ಸೊಪ್ಪು. ನಾನು ಒಂದು ಚಿಕ್ಕದು ಕಾಫಿ ಗ್ಲಾಸಲ್ಲಿ ಬೇಳೆ ತೊಗೊಂಡಿದ್ದೀನಿ, ಅಂದರೆ ಇದಕ್ಕಿಂತ ಒಂಚೂರು ಜಾಸ್ತಿ ನೋಡಿ, ಒಂದು ಅರ್ಧ ಪಾವ್ ಆಗುತ್ತೆ ಇದು ಬೇಳೆ. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇಷ್ಟು ನೀರು ಇಷ್ಟು ನೀರು ತೊಗೊಂಡು ಈ ಬೇಳೆನ ತೊಳ್ಕೊಂಡಿರೋ ಬೇಳೆನ ಇದಕ್ಕೆ ಹಾಕೋಣ. ಮತ್ತು ಈ ಬದನೆಕಾಯಿ ಎಲ್ಲ ಹಾಕೋಣ. ಎಲ್ಲ ಕುಕ್ಕರ್ಗೆ ಹಾಕೋದು ಅಷ್ಟೇ ನಮ್ಮ ಕೆಲಸ. ಇದು ಹಾಕ್ಬಿಟ್ರೆ ನೀರು ನೋಡಿಕೊಂಡು ಹಾಕ್ಕೊಳ್ಳಿ ಕುಕ್ಕರಲ್ಲಿ. ಬೇಳೆ, ಟೊಮೊಟೊ, ಆಲೂಗಡ್ಡೆ, ಈರುಳ್ಳಿ, ನೋಡಿ ಕರ್ಬೇವಿನ ಸೊಪ್ಪು ಕಡ್ಡಿ ಸಮೇತ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಮರ ಇದೆ, ಅದಕ್ಕೆ. ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಳೆದ್ಬಿಟ್ಟು ಬೇಳೆ, ಈರುಳ್ಳಿ, ಟೊಮೊಟೊ, ಗುಂಡು ಬದನೆಕಾಯಿ, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇಷ್ಟೇ ಇದ್ರದ್ದು ಇಂಗ್ರೀಡಿಯೆಂಟ್ಸ್. ಇದನ್ನು ಇವಾಗ ಕುಕ್ಕರಲ್ಲಿ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಅರಿಶಿನ ಬೇಕಾದರೆ ಹಾಕೋಬೋದು. ಅರಿಶಿನ ಹಾಕ್ಕೊಂಡು ಇಷ್ಟೇ ಕುಕ್ಕರಲ್ಲಿ ಮುಚ್ಚಿಬಿಟ್ಟು ಆಮೇಲೆ ಮಸ್ತ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೆ. ತೋರಿಸ್ತೀನಿ. ಈ ಕುಕ್ಕರ್ ಕೂಗಿಸ್ಬಿಡೋಣ. ಒಂದು ಮೂರು ನಾಲ್ಕು ಸಲ ವಿಷಲ್ ಬರಲಿ, ಒಂದು ಮೂರು ಸಲ ವಿಷಲ್ ಬರಲಿ ಕುಕ್ಕರ್, ಓಕೆನಾ. ಕುಕ್ಕರ್ ವಿಷಲ್ ಬಂದರೆ ನಿಮಗೆ ಚೆನ್ನಾಗಿ ಚೆನ್ನಾಗಿ ಮಸ್ತಿರಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಿರಬೇಕು, ಚೆನ್ನಾಗಿ ನುಣ್ಣಗೆ ಬೆಂದಿರಬೇಕು. ಓಕೆ, ಈಗ ಮೂರು ಸಲ ಕುಕ್ಕರ್ ವಿಷಲ್ ಆಗಿದೆ. ಈಗ ಓಪನ್ ಮಾಡೋಣ. ನೋಡಿ, ಈ ಥರ ಚೆನ್ನಾಗೆಲ್ಲ ಬೆಂದೋಗಿರುತ್ತೆ. ಇದನ್ನು ನೀವು ಮಸಿಯೋದಾದರೂ ಮಸದ್ಬಿಡಿ. ನಾನು ಸ್ಮ್ಯಾಶರಲ್ಲಿ ಈ ಥರ ನುಣ್ಣಗೆ ಮಾಡಿಬಿಡ್ತೀನಿ ಇದನ್ನು. ಇದನ್ನು ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಸ್ಮ್ಯಾಶರಲ್ಲಿ ಮಾಡಿಬಿಟ್ಟು ಸ್ಮ್ಯಾಶರಲ್ಲಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಏನು ಏನು ಹಾಕಿದ್ದೀವಿ ಸಾರಿಗೆ ಅಂತಲೂ ಗೊತ್ತಾಗಲ್ಲ. ಆಯ್ತೀಗ ಈಗ ಸಾರು ಕುದಿಯೋಕೆ ಇಡೋಣ. ಮಸದ್ಬಿಟ್ಟು ಸಾರು ಕುದಿಯೋಕೆ ಇಡೋಣ. ಉಪ್ಪು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಗಟ್ಟಿಗಿರುತ್ತೆ. ಇದಂತೂ ಇಡ್ಲಿಗೆ ಮತ್ತು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲ ಒಳ್ಳೆ ಕಾಂಬಿನೇಷನ್. ಚೆನ್ನಾಗಿ ನುಣ್ಣಗೆ ಆಗಿಬಿಡಬೇಕು ನೋಡಿ, ಈ ಥರ ನುಣ್ಣಗಾಗ್ಬಿಟ್ರೆ ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ ಇದು. ಆ ಥರ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಕೊಡೋಣ ಇದಕ್ಕೆ. ಸ್ವಲ್ಪ ಕುದಿದ ಮೇಲೆ ಒಗ್ಗರಣೆ ಕೊಡೋಣ. ನಾನು ಒಗ್ಗರಣೆಗೆ ಇಟ್ಟಿದ್ದೀನಿ. ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಸ್ವಲ್ಪ ಹಾಕೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಕಾದ್ಮೇಲೆ ಸಾಸಿವೆ, ನೀವು ಸ್ವಲ್ಪ ಇಂಗು ಬೇಕಾದರೆ ಇಂಗು ಬೇಕಾದರೆ ಹಾಕ್ಕೋಬೋದು, ಇಂಗು ಯೂಸ್ ಮಾಡೋರು. ನಾನು ಸ್ವಲ್ಪ ಸಾಸಿವೆ ಒಗ್ಗರಣೆ ಹಾಕ್ತೀನಿ. ಎಲ್ಲ ಅದಕ್ಕೆ ಹಾಕಿರೋದ್ರಿಂದ ನಾವು ಏನೂ ಮಾಡೋದು ಬೇಡ, ಏನೂ ಹಾಕೋದು ಬೇಡ ಇದಕ್ಕೆ. ಚೆನ್ನಾಗಿರುತ್ತೆ, ಬಾಯಿ ಏನೂ ಸಿಕ್ಕಲ್ಲ, ಅದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಸಾರು ಕುದೀತಾ ಇದೆ, ಕುದಿ ಬರ್ತಾಯಿದೆ. ಈಗ ಒಗ್ಗರಣೆ ನೋಡಿ, ಇಷ್ಟೇ ಈ ಸಾಂಬಾರ್ದು. ಬೇಗ ಅರ್ಜೆಂಟಾಗೂ ಆಗುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಅಷ್ಟೂ ರುಚಿಯಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ ನೋಡಿ, ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಎಲ್ಲ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಅರ್ಧ ಅರ್ಧ ಭಾಗ ಮಾಡಿ ಹಾಕ್ಬಿಡಿ. ಹಾಕ್ಬಿಟ್ರೆ ಮಸದ್ಬಿಟ್ರೆ ಹಾಗೇ ಹೋಯ್ತು ಕೆಲಸ. ಇದು ಇದು ಅನ್ನಕ್ಕೆ ಅನ್ನಕ್ಕೆ ಇಡ್ಲಿಗೆ ಇಡ್ಲಿಗಂತೂ ಸೂಪರಾಗಿರುತ್ತೆ. ಇಡ್ಲಿಗೆ ಮತ್ತು ದೋಸೆಗೆ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೂಪರ್ ಆಗಿರೋ ಸಾಂಬಾರು ಮಾಡಿದ್ದೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತು ನನ್ನ ಈ ವಿಡಿಯೋ ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.